SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಾವು ಇಡೀ ದೇಶದಲ್ಲಿ ವೋಟ್ ಚೋರಿ ವಿಷಯ ಮಾತಾಡ್ತಾ ಇದ್ದೀವಿ. ಆಳಂದ ಕ್ಷೇತ್ರ ಇರ್ಬೋದು ಅಥವಾ ಕರ್ನಾಟಕದ ಕೆ ಆರ್ ಪುರಂ ಕ್ಷೇತ್ರವನ್ನ ರಾಹುಲ್ ಗಾಂಧಿ ಅವರು ಎಲ್ಲ ಎವಿಡೆನ್ಸ್ ಮೂಲಕ ಸಾಬೀತುಪಡಿಸಿದ್ರು. ಅದಕ್ಕೂ ಮುಂಚೆ ಕರ್ನಾಟಕದ ರಾಜ ಬೆಂಗಳೂರಿನ ರಾಜಾಜಿನಗರದಲ್ಲಿ ಈ ವೋಟ್ ಚೋರಿ ನಡೀತಿದೆ ಅಂತ ಹೇಳಿ ಶಿವಕುಮಾರ್ ಅವರು ಜೆ ಡಿ ಯಿಂದ ಅಭ್ಯರ್ಥಿಯಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಂತಿದ್ರು. ಆಗ ಅವರು ನಾವು ಇಲ್ಲಿ ಬಂದಾಗಲೇ ಹೇಳಿದ್ರು, ವೋಟ್ ಚೋರಿ ನಡೆಯುತ್ತೆ, ಇಲ್ಲಿ ಬಹಳ ವರ್ಷದಿಂದ ನಡೀತಿದೆ ಅಂತ ಹೇಳಿ. ಅದೇ ಅದೇ ಕಾರಣಕ್ಕೆ ಇಲ್ಲಿ ಒಬ್ಬರೇ ಎಮ್ ಎಲ್ ಎ ಯಾಕೆ ಆಗಿರ್ತಾರೆ ಅನ್ನೋದು ವಿಚಾರನ ಹೇಳಿದ್ರು. ಯಾವ ರೀತಿ ವೋಟ್ ಚೋರಿ ನಡೆದಿದೆ, ಅವರು ಸಹ ವೋಟ್ ಚೋರಿಗೆ ಬಲಿಯಾದವರೇ. ಇವತ್ತು ಅವರನ್ನ ಕೇಳೋಣ. ವೋಟ್ ಚೋರಿ ವಿಷಯ ಮೊದಲು ಕಂಡುಹಿಡಿದವರೇ ಇವರೇ, ರಾಜ ರಾಹುಲ್ ಗಾಂಧಿ. ಮುಂಚೆ ಮಾತಾಡೋಣ ಸರ್. ನಮಸ್ಕಾರ ಹೇಳಿ ಸರ್.
ನಮಸ್ಕಾರ ಮೇಡಮ್. ಈ ಮತ ಚೋರಿತನ ಅನ್ನೋದಕ್ಕಿಂತ ಮತ ಬುದ್ಧಿವಂತಿಕೆತನ ಅಂತ ಹೇಳ್ಬೇಕಾಗುತ್ತೆ. ಅಂದರೆ ಒಬ್ಬ ಮನುಷ್ಯ ಒಂದ್ಸತಿ ಎಮ್ ಎಲ್ ಎ ಆದ ಅಂದರೆ ಅವನಿಗೆ ಹೆಂಗೆ ಅಂದರೆ ಅವನು ಬದುಕಿರೋವರೆಗೂ, ತನಂತರ ಅವನ ಹೆಂಡತಿ, ತನಂತರ ಅವನ ಮಗ, ಅದಂತರ ಅವನ ಮೊಮ್ಮಗ, ತನಂತರ ಹಾಗೆ ವಂಶ ಪರಂಪರೆಯಿಂದ ಹೋಗ್ಬೇಕು ಅನ್ನೋ ಒಂದು ವಂಶ ಪರಂಪರೆ ಆಡಳಿತ ಪದ್ಧತಿ ಬಂದ್ಬಿಟ್ಟಿರೋದ್ರಿಂದ ಅವ್ನು ಒಂದ್ಸತಿ ಎಮ್ ಎಲ್ ಎ ಆಗಕ್ಕೆ ಮುಂಚೆ ಅವ್ನು ಏನಾಗಿದ್ದ ಅನ್ನೋದು ಬೇರೆ, ಎಮ್ ಎಲ್ ಎ ಆದ್ಮೇಲೆ ಏನಾಗಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವನಲ್ಲಿ ಒಂದು ಅಧಿಕಾರದ ಮದ ಮತ್ತು ಇನ್ನೊಂದು ಹಣಬಲ ಮತ್ತು ಅವನು ವ್ಯಾವಹಾರಿಕವಾಗಿ ಬೆಳೆದು ಬಿಡ್ತಾನೆ. ಅವನೇನಂದ್ರೆ ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ಇದನ್ನು ತೆಗಿಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂತಾನೆ. ಅದಾದ್ಮೇಲೆ ಎರಡನೇದೇನಪ್ಪ ಅಂದರೆ ನಾನೇ ಇರಬೇಕು ಶಾಶ್ವತವಾಗಿ ಅನ್ನೋ ಸ್ವಾರ್ಥ ಮನುಷ್ಯನಲ್ಲಿ ಸ್ವಾಭಾವಿಕ ಬರುವಂಥ ಒಂದು ವಿಚಾರ ಅದು. ಅವಾಗ ಏನು ಮಾಡ್ತಾನೆ ಅಂದರೆ ಅವನು ಶಾಶ್ವತವಾಗಿ ಇರಬೇಕು ಅಂದಾಗ ಈ ಮತ ಕಳ್ಳತನನ ಶುರು ಮಾಡ್ತಾನೆ. ಅಂದರೆ ಇವಾಗ ಇಲ್ಲಿ ರೆಗ್ಯುಲರ್ ಆಗಿ ಏನು ವೋಟರ್ಸ್ ಇರ್ತಾರೆ, ಆ ವೋಟರ್ಸ್ಗಳನ್ನ ಗಮನಿಸ್ತಾನೆ, ಯಾವುದು ಯಾವ ಒಂದು ಬೂತಲ್ಲಿ ನನ್ನ ಪರವಾಗಿ ಓಟ್ ಆಗಿತ್ತು, ಯಾವ್ದು ನನ್ನ ವಿರೋಧ ಓಟ್ ಆಗಿತ್ತು ಅಂತ ಎಲ್ಲ ಗಮನಿಸ್ಕೊಂಡು ಅವನು ಏನು ಮಾಡ್ತಾನೆ, ಅವನ ವಿರೋಧ ಆಗಿದ್ದು ಮಿನಿಮಮ್ ತರ್ಟಿ ಪರ್ಸೆಂಟ್ ಇರ್ಬೇಕಷ್ಟೇ. ವಿರೋಧ ಅವ್ನಿಗೆ ಗೊತ್ತಾಗತ್ತೆ, ಅವನಿಗೆ ಅವ್ನಿಗೆ ಆ ಕೆಪಾಸಿಟಿ ಬೆಳೆಸ್ಕೊಂಡಿರ್ತಾನೆ, ಅಲ್ಲೆಲ್ಲ ಡಿಲೀಟ್ ಮಾಡಿಸ್ಕೊಂಡ್ಬರ್ತಾನೆ. ಯಾಕೆ ನನ್ನ ಎದುರಿಗೆ ನಾನೇ ಆ್ಯಕ್ಚುಲಿ ನಮ್ಮ ರೋಡಲ್ಲಿ ಹೊಸ್ದಾಗಿ ಮದುವೆ ಆಗಿ ಬಂದಂಥ ಎರಡು ವರ್ಷದ ಮುಂಚೆ ಬಂದಂಥ ಸೊಸೆದು ಓಟಿತ್ತು, ಅವ್ರ ಮನೆಗೆ ಹದಿಮೂರು ಓಟಿತ್ತು, ಸೊಸೆದು ಓಟ್.
ಇದೆ. ಮಿಕ್ಕಿದ್ದು ಆ ಮದುವೆ ಆಗಿದ್ದ ಸೊಸೆ ಬರ್ಬೇಕಂದ್ರೆ ಗಂಡು ಮುಖ್ಯ, ಗಂಡಂದಿಲ್ಲ ಸೊಸೆದಿದೆ, ಮಗಂದಿಲ್ಲ ಸೊಸೆದಿದೆ, ಅತ್ತೆ ಮಾವಂದಿಲ್ಲ, ಮತ್ತೆ ಅವ್ರು ಸತ್ತೋಗಿರೋ ಅಜ್ಜಿದಿದೆ. ಮತ್ತೆ ಇದು ಯಾವ ವ್ಯವಸ್ಥೆ ಅಂತ ನಾನು ಅವತ್ತೇ ಅಪೋಸ್ ಮಾಡಿದ್ದೆ ಇದ್ದೀನಿ, ಎಲ್ಲ ಬಹಿರಂಗವಾಗಿ ಮಾತಾಡಿದ್ರೆ ಇದು ಎಲ್ಲಿ ಹೋಗ್ತಾ ಇದೆ ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಆರು ಸತಿ ಎಂಟು ಸತಿ ಹಿಂಗ್ ಗೆದ್ದು ಬರ್ತಾನೆ ಅಂದಾಗ ಅವನು ಅಷ್ಟು ಕಪಿ ಮುಷ್ಟಿ ಹೊಟ್ಟೋಗ್ಬಿಡುತ್ತೆ ಸಮಾಜ. ಕಪಿ ಮುಷ್ಟಿ ಸಮಾಜ ಹೋದಾಗ ಅವನು ಏನ್ ಮಾಡ್ತಾನೆ, ಅವನಿಗೆ ಸ್ವಂತಿಕೆಗೆ ಅಂತ ಮಾಡ್ಕೊಂಡ್ಬಿಡ್ತಾನೆ ಇದನ್ನ. ರಾಜಕೀಯ ವ್ಯವಸ್ಥೆ, ಈ ವೋಟಿಂಗು ಮತ್ತೆ ಚುನಾವಣೆಗಳನ್ನೋದು ಅವನು ಸ್ವಂತ, ಅವನು ಓನ್ ಪ್ರಾಪರ್ಟಿ ತರ ಹೆಂಗ್ ಶೇಪ್ ಮಾಡ್ಕೊಬೇಕು ಹಂಗ್ ಮಾಡ್ಕೊಂಡ್ಬಿಡ್ತಾನೆ. ಎಷ್ಟೇ ಜನ ನಿಂತರು ಎಂತೆಂಥವ್ರು ನಿಂತ್ರು ಅವ್ನು ಸೋಲ್ಸಕ್ಕಾಗಲ್ಲ. ಕಾರಣ ಯಾಕಂದ್ರೆ ಅವ್ನ ಕ್ಯಾಲ್ಕುಲೇಷನ್ ಇರುತ್ತೆ. ಇವಾಗ ನೋಡಿ, ನನಗೆ ಬಂದ ಮಾಹಿತಿ, ನಾನು ಸ್ವಲ್ಪ ಓಡಾಟ ಮೂರು ಎಲೆಕ್ಷನ್ ಫೇಸ್ ಮಾಡಿದ್ದೀನಿ. ಇದೆಲ್ಲ ಆದಾಗ ಏನಾಗುತ್ತೆ ಅಂದ್ರೆ, ಇವಾಗ ನೆಲಮಂಗಲ ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಚೆಗೆ ಹತ್ತು ಸಾವಿರ ಜನ ಹದಿನೈದು ಸಾವಿರ ಜನ ರೈಲ್ಗಳನ್ನು ಕರೆಸ್ತಾರೆ. ಇವಾಗ ನಾರ್ತ್ ಇಂಡಿಯನ್ಸ್ ಇಲ್ಲಿರೋರು ಇಬ್ರು ಇರ್ತಾರೆ, ಆದ್ರೆ ಒಂದ್ ಮನೆಗೆ ಇಪ್ಪತ್ತೈದು ಓಟ್ ಇರೋ ಅವ್ರು ಬಿಹಾರಲ್ಲೂ ಓಟ್ ಮಾಡ್ತಿರ್ತಾರೆ, ರಾಜಸ್ಥಾನದಲ್ಲೂ ಓಟ್ ಮಾಡ್ತಿರ್ತಾರೆ, ಮಹಾರಾಷ್ಟ್ರಲ್ಲೂ ಓಟ್ ಮಾಡ್ತಿರ್ತಾರೆ. ಬಟ್ ಅವ್ರ ಓಟು ಇಲ್ಲೂ ಇರುತ್ತೆ. ವ್ಯವಸ್ಥೆ ಏನಿದೆ, ಇವಾಗ ಒಂದೊಂದ್ ಮನೆಗೆ ಇಪ್ಪತ್ತು ಜನ ಹದಿನೈದು ಜನ ಮೂವತ್ತು ಜನನ ಇವರು ಆ ಓಟ್ ಟೈಮ್ ಕರೆಸ್ಕೊಂತಾರೆ. ಅವತ್ತು ಅವ್ರಿಗೆ ಏನ್ ಬೇಕೋ ಫಿಲ್ ಮಾಡ್ತಾರೆ. ಮತ್ತೆ ಅವತ್ತು ಕರ್ಕೊಂಡು ಮತ್ತೆ ಅವತ್ತು ಬೆಳಿಗ್ಗೆ ಮಾರ್ನಿಂಗ್ ಓಪನಿಂಗ್ ಓಟ್ ಏನಾಗುತ್ತೆ, ಇದೆಲ್ಲ ಕಳ್ಳೋಟೇನೆ ಮ್ಯಾಕ್ಸಿಮಮ್.
ಎಷ್ಟು ಓಪನಿಂಗ್ ಅಂದ್ರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಗ್ಗೆ ಏನು ಓಟ್ ಬೂತ್ ಓಪನ್ ಆಗುತ್ತೆ, ಓಟ್ ಬೂತ್ ಆಗಿ ಅಷ್ಟು ಏನು first twenty five percent vote ಆಗುತ್ತಲ್ಲ, ಅಷ್ಟು ಕಳ್ಳೋಟೆ ಅಂತ ನಾನು ಬ್ಲೇಮ್ ಮಾಡ್ತೀನಿ. ಇಲ್ಲಿರೋರೆಲ್ಲ ಇನ್ನು ಕೆಲಸಗಳಲ್ಲಿ ಅದಲ್ಲಿ ಇದಲ್ಲಿ ಸುಮ್ಮನೆ ಇರ್ತಾರೆ ಸ್ಥಳೀಯರು. ಇವ್ರು ಓಟ್ಗಳು ಕರ್ಸಿ ಇವ್ರು ಹಾಕ್ಬಿಟ್ಟು ಅವ್ರ ಮಖಗಳು ಇರಲ್ಲ, ಹೊಟ್ಟೋಗ್ಬಿಟ್ಟಿರ್ತಾರೆ. ಅವಾಗ ಅವ್ರು ಇಮಿಡಿಯೇಟ್ಲಿ ಬಸ್ಗಳು ಹೊಟ್ಟೋಗ್ಬಿಡ್ತಾರೆ ವಾಪಸ್ಸು. ಮತ್ತೆ ಯಾರು ಅವ್ರು ಇದು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಒಬ್ಬೊಬ್ಬ ಎಮ್ ಎಲ್ ಎ ಅವಂದೇ ಸ್ವಂತ ಈ ಥರ ಓಟ್ ಇನ್ವೆಸ್ಟ್ಮೆಂಟ್ ಅಂತ ಮಾಡಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಓಟ್ ಮಾಡಿಕೊಂಡಿರ್ತಾರೆ.
ಸ್ಥಳೀಯರಿಗೂ ಅವನು ಕೊಡಲ್ಲ, ಈ ರೀತಿ ಬೇರೆ ಬೇರೆ ರಾಜ್ಯದಿಂದ ಕರ್ಸ್ಕೊತಾನೆ.
ಸ್ಥಳೀಯರುಗಳಿಗೆ ಇವಾಗ ಏನಂದ್ರೆ ಇವ್ರಿಗೆ ಹೋಗೋದು ಮನೆ ಮುಂದೆ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಮಾಡಬೇಕು, ಅದೊಂದಿರುತ್ತೆ. ಅಷ್ಟು ಕೊಟ್ಟರು ಓಟ್ ಹಾಕ್ತಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿರುತ್ತೆ ಇವ್ರಿಗೆ.
ಡೌಟ್ ಇರುತ್ತೆ.
ಅಂದ್ರೆ ಇವ್ರು ಜಿನಿನ್, ಇವ್ರು ಇವ್ರಿಗೆ ಗೊತ್ತು ಎಲ್ಲ ಇನ್ವೆಸ್ಟ್ಮೆಂಟ್ ಅವ್ರು ಮಾಡಿರ್ತಾರೆ. ಒಂದು ಓಟ್ಗೆ ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಖರ್ಚಾದ್ರು ನಾನು ಗೆದ್ದು ಬರ್ತೀನಿ ಅನ್ನೋ ಒಂದು ಆ ಕಾನ್ಫಿಡೆನ್ಸ್ ಇರುತ್ತೆ.
ಅದೇ ಹಿನ್ನೆಲೆಯಲ್ಲೇ ಈ ರಾಜಾಜಿನಗರದಲ್ಲಿ ಸುಮಾರು ವರ್ಷದಿಂದ ಒಬ್ಬರೇ ಇದ್ದಾರೆ.
Vote vote deletion addition ಹೇಳಿ.
hundred percent sure ಆಗಿ ಹೇಳ್ತೀನಿ. ಯಾಕೆಂದ್ರೆ ನಾನು ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ರಾಜಾಜಿ ಇವಾಗ ಒಂದು ಮನುಷ್ಯ ಕ್ಯಾಲ್ಕುಲೇಷನ್ ಆಗ್ತಾನೆ ನೋಡಪ್ಪ, ನಾನು ಈ ಜಾತಿ, ಹಾ ಇವಾಗ ರಾಜಾಜಿನಗರದೇ ತಗೋಣ, ನಾನು ಲಿಂಗಾಯತ ಜಾತಿ, ನನ್ನ ಓಟು ಒಂದು ಹದಿನೈದು ಸಾವಿರ ಇದೆ, ಸರಿ ಆಯ್ತು, ನನ್ನ ಪಾರ್ಟಿ ಓಟ್ ಒಂದು ಹದಿನೈದು ಸಾವಿರ ಇದೆ, ಆ ಇಲ್ಲಿ ಓಟ್ ಆಗೋದು ಎಷ್ಟಪ್ಪ, ಎರಡು ಲಕ್ಷ ಓಟ್ಗೆ ಒಂದು ಲಕ್ಷದ ಓಟ್ ಆಗುತ್ತೆ, ನನಗೆ ಗೆಲ್ಲಕ್ಕೆ ಎಷ್ಟು ಬೇಕಪ್ಪ, ಕ್ಯಾಲ್ಕುಲೇಷನ್ ಎಷ್ಟು ಶಾರ್ಟೇಜ್ ಹೊಡಿತಾ ಇದೆ ಅಷ್ಟು ಬುಕ್ ಮಾಡ್ಕೊಂಬ.
ಡಿಲಿಷನ್ ಅಡಿಷನ್ ಇಂದ
ಇಲ್ಲಿ ಜನಗಳ ಹತ್ರ ಕೇಳಿ ಓಟ್ ಹಾಕಿಸ್ಕೊಳೋದೇ ಬೇಕಾಗಿಲ್ಲ.
ನೀವು ಇದು ಇದನ್ನ ನೀವೆಲ್ಲ ದೂರ್ ದೂರ್ ಕೊಟ್ಟಿರ್ಲಿಲ್ವಾ?
ನಾನು ದೂರೇ ಕೊಡಲ್ಲ. ಇವ್ ನಾನು ಯಾಕೆ ಅಂದ್ರೆ ನಾನು ರಾಜಕೀಯ ವ್ಯವಸ್ಥೆನ ಪ್ರಜಾಪ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಒಂದು ಹಬ್ಬ ಅಂತ ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಅದನ್ನ ನಾನು ಕಂಟೆಕ್ಟ್ ಮಾಡ್ತೀನಿ. ನಾನು ಗೆಲ್ಲಬೇಕು ಸೋಲ್ಬೇಕು ಅನ್ನೋದಲ್ಲ, ನನಗೊಂದು ಹಬ್ಬ ಆಚರಣೆ ಮಾಡ್ಬೇಕು. ಇವಾಗ ನಮಗೆಲ್ಲ ಹಬ್ಬಗಳು ಹೇಗೆ ಬರುತ್ತೆ, ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಾನು ಸಾಮಾಜಿಕ ಕಳಕಳಿ ಇರುವಂತ ಒಂದು ವ್ಯಕ್ತಿತ್ವ ಉಳಿಸ್ಕೊಂಡಿರೋದ್ರಿಂದ ಎಲೆಕ್ಷನ್ನ ಒಂದು ಹಬ್ಬ ಅಂತ ಆಚರಣೆ ಮಾಡಿ ನಾನು ಅದನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಂತೀನಿ.
ಮತ್ತೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸಂಪೂರ್ಣವಾಗಿ ಒಬ್ಬನ ಮನೆ ಆಸ್ತಿ ಆಗ್ತಾ ಇದೆ ರಾಜಕೀಯ ವ್ಯವಸ್ಥೆ. ಇವಾಗ ನೀವು ರಾಜಕೀಯ ಇವಾಗ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಿದ್ದಾರೆ ನಮ್ಮ ಒಂದು ರಾ ಕರ್ನಾಟಕದಲ್ಲಿ. ಅದರಲ್ಲಿ ಐನೂರು ಕೋಟಿಗೆ ಮಿಗಿಲಾದ ಆಸ್ತಿ ಹೊಂದಿರೋರು ಎಷ್ಟು ಜನ ಇದ್ದಾರೆ ಲೆಕ್ಕ ತೆಗ್ಸಿ. ಅವ್ನು ಒಂದು ಎಲೆಕ್ಷನ್ ನೂರು ಕೋಟಿ ನಥಿಂಗ್ ಅವನಿಗೆ. ಇವಾಗ ನಿನ್ ಶ್ರೀಸಾಮಾನ್ಯ ನಿಮ್ ನಿಲ್ಲಕ್ಕಾಗುತ್ತೆ? ನಾವು ಶ್ರೀಸಾಮಾನ್ಯ, ನನಗೆ ಅದಕ್ಕೆ ಕೊಲ್ಲಲ್ಲ ಅಂತ ಗೊತ್ತು. ನಾನೇನ್ ಮಾಡ್ತೀನಿ, ನಿಂತ್ಕೊಂಡು ಜನಗಳಿಗೆ ಜಾಗೃತಿಯಿಂದ ಓಡಾಡ್ಕೊಂಡ್ ಬರ್ತೀನಿ, ನಾನು ಭಾಷಣ ಮಾಡ್ತೀನಿ, ನಾನು ಅವೇರ್ನೆಸ್ ಮೂಡಿಸ್ತೀನಿ.
ನೀವು ಅವೇರ್ ಮಾಡಿದ್ದೀರಾ ಇದನ್ನೆಲ್ಲ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದೀನಿ. ನನಗೆ ಯಾವಾಗ ಅವಕಾಶ ಸಿಕ್ತಾಗೋ ನಾನು ಅದನ್ನು ಮುಕ್ತವಾಗಿ ಮಾತಾಡ್ತೀನಿ. ಯಾಕೆಂದ್ರೆ ನಾಳೆ ಬೆಳಗ್ಗೆ ನಾನು ಯಾರ ಹತ್ರ ಹೋಗಿ ಕೈ ಚಾಚಬೇಕಾಗಿಲ್ಲ, ನನ್ನ ಕಾಂಟ್ರಾಕ್ಟರ್ ಮಾಡಿಸ್ಬೇಕಾಗಿಲ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ. I am a free bird. ನನ್ನ ಬಿಸ್ನೆಸ್ ಇದೆ, ನಡ್ಕೊಂಡು ಹೋಗ್ತಾ ಇದೆ. ಬಟ್ ಏನಂದ್ರೆ ಇದು ವ್ಯವಸ್ಥೆ ಎಲ್ಲಿಗೋಗ್ತಾ ಇದೆ ಅಂದ್ರೆ ದುಡ್ಡಿನ ಮೇಲೆ ಪ್ರತಿಯೊಂದು ನಿಲ್ತಾ ಇದೆ. ಈ ಇನ್ನೂ ಹತ್ತು ಎಲೆಕ್ಷನ್ ಆದ್ರೂ ರಾಹುಲ್ ಗಾಂಧಿ ಅವ್ರು ಏನೇ ಹೇಳಿದ್ರು ಅಲ್ಲಿ ಬರಕ್ ಸಾಧ್ಯ ಇಲ್ಲ. ಕಾರಣ ಯಾಕೆ ಅಂದ್ರೆ ನ್ಯಾಚುರಲ್ ಎಷ್ಟು ಜನ ಆಚೆ ಬರ್ತೀರಿ ಇವಾಗ?
ಅಂದ್ರೆ ಜನರು ಆಚೆ ಬರ್ಬೇಕು ನೀವ್ ಹೇಳೋದು. ಹಾ,
ನೀವು ಜನ ಎಲ್ಲ ವೋಟ್ ಮಾಡಿದ್ರೆ ಸರಿ, ಇಲ್ಲಿ ನಮ್ಮ ದೇಶ ಹಾಳಾಗ್ತಾ ಇರೋದೇ ವಿದ್ಯಾವಂತರಿಂದ. ಅವ್ರು ವೋಟ್ ಮಾಡೋದು, ಅವ್ರ ವೋಟ್ ಎಲ್ಲಿವರೆಗೂ ಅವರೆಲ್ಲ ಹುಡುಕೊಂಬಂದು ವೋಟ್ನ ಬಂದ್ಬಿಟ್ಟು ರೈಟ್ಸ್ ಮಾಡಿರೋದು ಅಷ್ಟೇ ಅಲ್ಲ, ಅದನ್ನ ಆರ್ಡರ್ ಮಾಡಬೇಕು.
ಕಡ್ಡಾಯ ಮಾಡ್ಬೇಕು.
ಅವನು ಯಾರು ವೋಟ್ ಮಾಡಿಲ್ಲ ಅವ್ನಿಗೆ ಇಷ್ಟೆಲ್ಲ ರೈಟ್ಸ್ ಕಮ್ಮಿ ಆಗುತ್ತೆ ಅಂತ. ತಿರ್ಗಾ ವೋಟ್ನ ಬಂದು ಬೂತ್ ಮಾಡೋದಲ್ಲ, ಇವಾಗ ಮನೇಲಿ ಇದ್ಕೊಂಡೆ ವೋಟ್ ಮಾಡಬೇಕು, ಆ ವ್ಯವಸ್ಥೆ ತರಬೇಕು. ಏನಂದ್ರೆ ಮುಖ್ಯವಾಗಿ ವೋಟಿಂಗ್ಗೆ ಜಾಸ್ತಿ ಟೈಮು ಕೊಡಬಾರ್ದು. ಹದಿನೈದು ದಿವಸದಲ್ಲಿ ವೋಟ್ ಚುನಾವಣೆ ವ್ಯವಸ್ಥೆ ಇಂತಿಂತವ್ರು ನಿಂತಿದ್ದಾರೆ ಹಿಂಗೆ ಅಂತೇಳಿ ಹಾ ಇವ್ರು ಎಲ್ಲ ಮಾಡ್ಕೊಂತ ಇರ್ತಾರೆ.
ಟೈಮ್ ಕೊಟ್ರೆ ಈ ರೀತಿ ಅಡಿಷನ್ ಡಿಲಿಷನ್ ಆಗ್ತಾ ಇರುತ್ತೆ.
ಇವಾಗ ಎಷ್ಟು ಜನ ಡಿಲೀಟ್ ಮಾಡ್ತಾರೆ ನಿಮ್ಗೆ? ಚುನಾವಣೆ ನಾಮಿನೇಷನ್ ಫೈಲ್ ಮಾಡಿ ಹಿಂದಿನ ದಿವಸವರೆಗೂ ಡಿಲೀಟ್ ಮಾಡ್ಕೊ ಕೂತಿರ್ತಾರೆ. ಏ ಈ ರೋಡಲ್ಲಿ ನಂಗೆ ಓಟ್ ಜಾಸ್ತಿ ಇಲ್ಲ, ಆ ರೋಡಲ್ಲಿ ನನಗೆ ಜಾಸ್ತಿ ಇಲ್ಲ, ಡಿಲೀಟ್ ಯಾಕೆ? ಇವಾಗ ಇಪ್ಪತ್ತು ವರ್ಷ ವೋಟ್ ಮಾಡಿರ್ತಾರೆ,
ಭಾಳ ಪಕ್ಕ ಪಕ್ಕ ಗೊತ್ತಿರುತ್ತೆ ಅವ್ರಿಗೆ ಎಲ್ಲಿ ಬೇ ಓಟ್ ಬೀಳುತ್ತೆ ಎಲ್ಲಿ ಬೀಳಲ್ಲ ಅಂತ.
ಹೌದು, ಅದನ್ನ ಪಕ್ಕ ಡಿಲೀಟ್ ಮಾಡಿಸ್ತಾನೆ. ಅದು ವ್ಯವಸ್ಥೆ ಏನ್ ಮಾಡ್ತೀರಿ?
ಅಡಿಷನ್ ಮಾಡಿ ಬೆಲ್.
ಈಗ ನಮ್ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲಿ ಬಂದ್ ನಿಂತಿದೆಯಲ್ಲ, ನೀವು ಸಲಹೆ ಏನ್ ಹೇಳ್ತೀರಾ ಸರ್?
ಸಲಹೆ ಏನಿಲ್ಲ, ಇವಾಗ ನಾವಂತವರೆಲ್ಲ ಇನ್ನ ಬಾಯಿ ಮುಚ್ಕೊಂಡು ಆರಾಮಾಗಿ ಮನೆ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡಿರೋದು ಬೆಸ್ಟ್ ಅನ್ಸುತ್ತೆ. ಸಮಾಜದ ಬಗ್ಗೆ ಮಾತಾಡಕ್ಕೆ ಸಮಾಜ ಬಂದು ಸಾಮಾಜಿಕವಾಗಿಲ್ಲ, ಸಮಾಜ ಬಂದು ಕಪಿ ಮುಷ್ಟಿಲಿದೆ.
ಏನಾಗಿದೆ ಸರ್? ಯಾರ್ ಕಪಿ ಮುಷ್ಟಿ ಸರ್?
ಅಂದ್ರೆ ಹಣದಾಹಿಗಳು ಹಣ ಇರೋ ಅಂಥವ್ರ ಕೈಯಲ್ಲಿದೆ. ಸಮಾಜ ಬಂದು ಯಾರು ಇನ್ವೆಸ್ಟ್ ಮಾಡ್ತಾರೆ ಇನ್ವೆಸ್ಟ್ಮೆಂಟ್ ಕೈಲಿ ಹೋಗಿದೆ, ಎಲ್ಲ ಬಿಸ್ನೆಸ್ ಆಗಿದೆ ಇದು ರಾಜಕೀಯ ವ್ಯವಸ್ಥೆ.
Everything is business ನಾವು.
ಹೌದು, ಆ ಬಿಸ್ನೆಸ್ ಆಗಿರೋದ್ರಿಂದ ಅದೇನಾಗುತ್ತೆ, ಅವರು ಅವ್ರು ಇನ್ವೆಸ್ಟ್ ಮಾಡ್ತಾರೆ, ರಿಟರ್ನ್ ತೆಗಿತಾರೆ ಅನ್ನೋದ್ರ ಮೇಲೆ ನಿಂತಿದೆ ಹೊರತು.
ಅಂದ್ರೆ ಇದು ಪ್ರಜಾಪ್ರಭುತ್ವ ಅಲ್ಲ, ರಿಟರ್ನ್ಸ್.
ಇವಾಗ ಹೌದು, ತಿರ್ಗಾ ಇನ್ನೂ ಒಂದು ಹೇಳ್ತೀನಿ, ಯಾವ ಮನುಷ್ಯ ಅವನು ಕೆಲ್ಸ ಕೆಲ್ಸನೇ ಮಾಡಿಲ್ಲ ಅನ್ನೋ ಮನುಷ್ಯನ ಮತ್ತೆ ಮತ್ತೆ ಆರಿಸ್ಕೊಂತೀವಿ ಅನ್ನೋದಾದ್ರೆ ಜನಗಳ ಕಣ್ಣಿಲ್ವಾ? ತಿರ್ಗಾ ಒಬ್ಬ ವ್ಯಕ್ತಿ ಎರಡು ಲಕ್ಷ ಜನಕ್ಕೆ ನೀನು ಪ್ರತಿನಿಧಿ ಆಗ್ತೀಯ, ಒಬ್ಬರು ತಗೊಂಡ್ಬೇಡ, ಯಾರೇ ಆಗಿರ್ಲಿ. ನೀನು ಓಟ್ ತಗೊಂಡಿರ್ತೀಯ ಮೂವತ್ತೈದು ಸಾವಿರ ಓಟ್ ತಗೊಂಡಿರ್ತೀಯ, ಮೂವತ್ತೈದು ಸಾವಿರ ಓಟ್ ತಗೊಂಡು ಎರಡು ಲಕ್ಷ ಜನಕ್ಕೆ ನೀನು ಪ್ರತಿನಿಧಿಸ್ತಾ ಇದೀಯ ಅಂದ್ರೆ ಇದೆಂತ ಕಾನೂನು ತರಬೇಕು ಅಂದ್ರೆ ಮಿನಿಮಮ್ ಅರವತ್ತೈದು ಪರ್ಸೆಂಟ್ ಓಟ್ ತಗೊಂಡು ಮಾತ್ರ ಅರ್ಹತೆ ಇರ್ತದೆ, ಡಿಲೀಟ್ ಮಾಡ್ಬೇಕು ಅವನ್ನ, ಮತ್ತೆ ಫ್ರೀ ಎಲೆಕ್ಷನ್ ಆಗ್ಬೇಕು ಅಂತ ಮಾಡ್ಬೇಕು. ಅವಾಗ ಪ್ರಾಮಾಣಿಕ ಎಲೆಕ್ಷನ್ಗಳಾಗತ್ತೆ. ಎಲೆಕ್ಷನ್ಗೆ ಹದಿನೈದು ದಿವಸ ಮೇಲೆ ಟೈಮ್ ಕೊಡ್ಬೇಕು, ನಾಮಿನೇಷನ್ ಮಾಡಬೇಕು, ಎಲ್ಲ ಸಾಮೂಹಿಕ ಬಂದು ಅನೌನ್ಸ್ ಮಾಡಬೇಕು.
ಇಂಡಿವಿಜುವಲ್ ಆಗಿ ಯಾರಿಗೂ ಪ್ರಚಾರ ಮಾಡಕ್ಕೆ ಅವಕಾಶನೇ ಕೊಡಬಾರ್ದು. ಎಲ್ಲ ಜನಕ್ಕೂ ನಾಲೆಜ್ ಬರಬೇಕು. ಆ ಹದಿನೈದು ದಿವಸ ಬೇರೆ ಮೀಡಿಯಾಗಳನ್ನೆಲ್ಲ ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಹದಿನೈದು ದಿವಸ ಸಂಪೂರ್ಣವಾಗಿ ಎಲ್ಲಾ ಮನೆಗಳಿಗೂ ಇದ್ರದ್ದೇ ಹೋಗ್ಬೇಕು. ಅವಾಗ ವ್ಯವಸ್ಥೆ ಸರೋಗುತ್ತೆ.
ಅಂದ್ರೆ ಈಗ ಪ್ರೊಟೆಸ್ಟ್ ಮಾಡೋದು ಸಹ ಬದಲಾವಣೆ ಮಾಡ್ಕೋಬೇಕಾಗಿದೆ ಅಂತೀರಾ ನೀವೀಗ? ಏನೋ
ಬದಲಾವಣೆ ಮಾಡ್ಕೊಬೇಕಾಗತ್ತೆ. ಇನ್ನೇನಿದೆ ಇವಾಗ? ರಾಹುಲ್ ಗಾಂಧಿ ಹೇಳೋರು ಅನ್ನೋಕ್ಕಿಂತ ರಾಹುಲ್ ಗಾಂಧಿ ಗೊತ್ತಾಗಿರೋದು ಮೊನ್ನೆ. ಇದು ನಡೀತಾ ಇರೋದೇ ರಾಹುಲ್ ಗಾಂಧಿ ಹುಟ್ಟಕ್ ಮುಂಚೆಯಿಂದ ನಡೀತಾ ಇದೆ. ಇದನ್ನ ಶುರು ಮಾಡಿದವ್ರು ಯಾರು? ಅವರೇ.
ಹಾ,
ಇವತ್ತು ಅವ್ರು ತೋರಿಸ್ತಾ ಇರೋದು, ಶುರು ಮಾಡಿದವರು ಅವರೇ.
ಸಣ್ಣದಾಗಿತ್ತೇನೋ ಆಗ, ಈಗ ಬಹಳ ದೊಡ್ಡದಾಗ್ಬಿಟ್ಟಿದೆ.
ಅವ್ರಿಗೆ ನೋವಾಗೋವರೆಗೂ ಅವ್ರ ನೋವು ಗೊತ್ತಾಗಿಲ್ಲ ಅವ್ರಿಗೆ. ಇವಾಗ ಅವ್ರಿಗೆ ನೋವಾಗ್ತಾ ಇದೆ, ಅವ್ರು ಬಾಯ್ ಬರ್ಕೊಂಡು ಅವನು ಏನ್ ಮಾಡ್ತಿದ್ರು, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ರು. ಇವಾಗ ಇವ್ರೇನ್ ಮಾಡಿದ್ರು, ಇದನ್ನ ಕರೆಕ್ಟಾಗಿ ಒಂದು ಸ್ಟ್ರೀಮ್ ಲೈನ್ ತಗೊಂಬಂದು ಒಂದು ಕಾರ್ಪೊರೇಟ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದ್ದಾರೆ.
ಇದು ಲೀಗಲೈಸ್ ಮಾಡ್ಬಿಟ್ಟಿದ್ದಾರೆ, ಲೀಗಲೈಸ್.
ಹಾ,
ನಾರ್ಮಲೈಸ್, ನೀವು ನಾರ್ಮಲ್.
ಇವರು ಫಸ್ಟ್ ಬಿಸ್ನೆಸ್ ಮ್ಯಾನ್ಗಳು, ಗುಜರಾತಿಗಳಂದ್ರೆ ಬಿಸ್ನೆಸ್ನವರು. ಅವ್ರು ಬಿಸ್ನೆಸ್ ಮೂಮೆಂಟ್ ಹೆಂಗ್ ಮಾಡ್ಬೇಕು ಹಂಗೆ ಮಾಡಿದ್ದಾರೆ.
ಇದರಿಂದ ಬರೀ ವೋಟ್ ಚೋರಿ ಅಲ್ಲ, ಈಗ ಬೆಂಗಳೂರಲ್ಲಿ ಕನ್ನಡಿಗರೇ ಇಲ್ದಂಗೂ ಆಗ್ತಾ ಇದೆ ಇದರಿಂದ. ಅವ್ರು ಯಾರೋ ಬಂದು ಇವ್ರಿಗೂ ಎಲ್ಲ.
ಹಂಗಲ್ಲ, ಇವಾಗ ನಾನು ಕನ್ನಡಿಗನ ಅಂತ ನನ್ನೇ ಪ್ರಶ್ನೆ ಮಾಡ್ಕೊಬೇಕಾಗತ್ತೆ. ನಾನು ಹೇಳ್ಬೇಕಂದ್ರೆ ನನಗೆ ಅನಿವಾರ್ಯ ಆಗಿದೆ, ಎಲ್ಲ ಭಾಷೆಗಳನ್ನ ಮಾತಾಡೋದು ಮಾತಾಡ್ಬಿಡ್ತೀನಿ.
ಹಾ,
ನಾನು ಕಲ್ಸ್ಕೊಳಕ್ಕಲ್ಲ, ನಾನೇ ಕನ್ನಡ ಕಲ್ತಿರಲ್ಲ. ಇವಾಗ ನನ್ನ ಮಕ್ಳಿಗೆ ಕನ್ನಡ ಓದಕ್ ಬರಲ್ಲ ಅನ್ನಂಗಿರೋ ಪರಿಸ್ಥಿತಿ. ನಾನು ಆ್ಯಕ್ಚುಲಿ ಕನ್ನಡದ ಬಗ್ಗೆ ನಾನು ಅಭಿಮಾನ ಇಟ್ಕೊಂಡು ನಾನು ಹೋರಾಟನ ಆಗಲ್ಲ.
ಆಮೇಲೆ ನಾವೆಲ್ಲ ಗುಜರಾತ್ ಹೋಗೋಣವಾ?
ನಾನು ಹೇಳ್ತೀನಿ ಕೇಳಿ, ಒಂದು ಒಂದು ಇಶ್ಯೂ ನಡೀತಾ ಇತ್ತು, ಕನ್ನಡ ಮಾಧ್ಯಮದಲ್ಲಿ ಇಂಗ್ಲೀಷ್ ಕಲಿಸ್ಬೇಕು ಅಂತ ಒಂದು ಇಶ್ಯೂ ಬಂತು. ಡಿ ಕೆ she ಇವರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ ಮುಂಚೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಅವಾಗ ಎಲ್ಲಾ ಪ್ರತಿಭಟನೆಗಳು ಮಾಡಿದ್ರು ಕನ್ನಡ ಪರ ಹೋರಾಟಗಾರರು ಮತ್ತೆ ಕನ್ನಡ ಸಾಹಿತಿಗಳು, ಹಿತಚಿಂತಕರು ಎಲ್ಲ. ಅವಾಗ ಇವೆಲ್ಲ ಹೋರಾಟ ಮಾಡಿದಾಗ ನಾ ಇದೆಲ್ಲ ಆಯ್ತು. ನಾನೊಂದು ಒಂದು ನನ್ನ ಕಣ್ಣೆದುರಿಗೆ ಇಶ್ಯೂ ನಡೀತು ಒಂದು. ನಮ್ಮ ಮನೆ ಎದುರಿಗೆ ಆನೆ ಹೋಗ್ತಾ ಇತ್ತು, ನನ್ನ ಮಗಳು ಕೂತ್ಕೊಂಡು ಅಲ್ಲಿ ಕಾಂಪೌಂಡ್ ಆಟ ಆಡ್ತಾ ಇದ್ಲು. ನಾನು ಮತ್ತೆ ಅಷ್ಟೇ, ನೋಡಮ್ಮ ಆನೆ ಹೋಗ್ತಾ ಇದೆ ಅಂದ್ರೆ ಅವ್ಳು ರಿಯಾಕ್ಟೇ ಮಾಡಲಿಲ್ಲ. ತಿರ್ಗಾ ಬೈ ಟೂ ನಿಮಿಟ್ಸ್ ಬಿಟ್ಬಿಟ್ಟು ಅಪ್ಪಾಜಿ ಎಲಿಫೆಂಟ್ ಹೋಗ್ತಾ ಇದೆ ಅಂದ್ರು. ಚಕ್ಕನ ನನಗೆ ಶಾಕ್ ಹೊಡಿತು, ನಾನು ರಿಯಾಕ್ಟ್ ಮಾಡ್ಬೇಕಾ ಅವ್ಳು ರಿಯಾಕ್ಟ್ ಮಾಡ್ಬೇಕಾ ಅನ್ನಿಸ್ತು. ಇಮಿಡಿಯೇಟ್ಲಿ ನಾನೇನು ಮಾಡಿದೆ, ಅವಳಿಗೆ ಆನೆ ಅಂತ ಹೇಳ್ಕೊಟ್ಟಿರೋದು ನನ್ನ ತಪ್ಪು, ಅವ್ರ ಶಾಲೆಯಲ್ಲಿ ಹೇಳ್ಕೊಡೋದು ಅವ್ಳಿಗೆ ಎಲಿಫೆಂಟ್ ಅಂತಾನೆ, ಆನೆ ಅಂತ ಹೇಳ್ಕೊಟ್ಟಿರೋದಿಲ್ಲ. ಅವಾಗ ಏನಾಯ್ತು, ನಾನು ಇಮಿಡಿಯೇಟ್ಲಿ ಅವತ್ತು ಮಂಜುನಾಥ ಶಿಕ್ಷಣ ಸಚಿವರಾಗಿದ್ದು ಕುಮಾರಸ್ವಾಮಿ ಫೀಲ್ಡ್ ಅಲ್ಲಿ ಇರ್ಬೇಕಂದ್ರೆ ಅವ್ರಿಗೆ ಹೋಗಿ ಲೆಟರ್ ಕೊಟ್ಟೆ, ಕನ್ನಡ ಮಾಧ್ಯಮದಲ್ಲಿ ಇಂಗ್ಲಿಷ್ ಕಲಿಸಿ, ಇಂಗ್ಲಿಷ್ ಇನ್ನಿತರ ಭಾಷಾ ಮಾಧ್ಯಮದಲ್ಲಿ ಕನ್ನಡ ಕಡ್ಡಾಯಗೊಳಿಸಿ ಅಂತ ಹೇಳಿ ಲೆಟರ್ ಕೊಟ್ಟು ನಾನು ಅಲ್ಲಿ ವಿಧಾನಸೌಧ ಹೋಗಿ ಎಲ್ಲ ಮಾತಾಡ್ಕೊಂಡ್ ಬಂದೆ. ಕುಮಾರಸ್ವಾಮಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಅಂದ್ರೆ ಎಲ್ಲರಿಗೂ ಕನ್ನಡ ಉಳಿಬೇಕು, ಮತ್ತೊಂದು ಎಲ್ಲನೂ ಉಳಿಬೇಕು, ಬಟ್ ಉಳಿಸೋರು ಯಾರು ಅಲ್ವಾ? ಅದರಿಂದ ನೀವು ಎಲ್ಲವೂ ಉಳಿಬೇಕು ಬೆಳಿಬೇಕು ಅಂದಾಗ ಸಾವಂತ್ರಿಕವಾಗಿ ನಮಗೆ ಆಸಕ್ತಿ ಇರಬೇಕು. ನಮಗೆ ನಮ್ಮ ತಾಯಿ ಯಾರು, ನಮ್ದು ಇದೇನೋ ಅಂತ ತಿಳ್ಕೊಂಡು ಅದನ್ನ ನಾವು ಮಾಡಿದಾಗ ಅರ್ಥ ಆಗುತ್ತೆ. ಪ್ರತಿಯೊಂದು ನಾವು ಸೂಚನೆ ಮಾಡ್ತೀವಿ, ನಾನೇನ್ ಮಾಡಿದೆ ಅಂತ ಬಂದಾಗ ಅದು ಶೂನ್ಯ ಆಗಿರುತ್ತೆ.
ವೀಕ್ಷಕರೇ, ಇದುವರೆಗೂ ಶಿವಕುಮಾರ್ ಅವರು ಹಲವಾರು ವಿಚಾರಗಳನ್ನ ಹೇಳಿದ್ರು. ಒಂದು ಓಟ್ ಚೋರಿ, ಓಟ್ ಚೋರಿ ಏನು ಹೊಸದಲ್ಲ, ಅದು ಈಗ ನಡೀತಾ ಇದೆ, ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮೊದಲು ಸಣ್ಣದಾಗಿ ಶುರುವಾಗಿತ್ತು ಅಂತ. ಅದ್ರ ಜೊತೆ ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ನಾಳೆ ನಾಳೆ ಜಾಗ ಇರುತ್ತಾ ಇಲ್ವಾ ಅಂತ ನೀವು ಇವತ್ತು ಇವತ್ತೇ ಯೋಚಿಸಿ. ಯಾಕಂದ್ರೆ ಇವತ್ತು ಪರಭಾಷಿಕರು, ಪರಭಾಷಿಕರು, ಹಿಂದಿಯವರು ಇವತ್ತು ಕರ್ನಾಟಕದಿಂದ ಅಪಾಯಿಂಟ್ ಆಗಿರುವಂತಹ ಪೊಲೀಸರನ್ನ ಎದುರಿಸುವಂತಹ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಆದ್ರಿಂದ ನಮ್ಮ ನಾಡನ್ನ ಉಳಿಸ್ಕೊಂಡ್ರೆ ನಾವು ಇಲ್ಲಿರಕ್ ಸಾಧ್ಯ, ಇಲ್ಲ ಅಂದ್ರೆ ಗುಜರಾತಲ್ಲಿ ಗುಜರಾತಿಗಳ ಈಗ ಕರ್ನಾಟಕದಲ್ಲಿ ಕನ್ನಡದವ್ರನ್ನ ಬಾತ್ರೂಮ್ ತೊಳೆಯಕ್ಕೆ ಹಾಕಿದ್ದಾರೆ, ಆಮೇಲೆ ಗುಜರಾತಿಗಳ ಮನೆ ಬಾತ್ರೂಮ್ ತೊಳಿತೀರಾ, ಜ್ಞಾಪಕ ಇಟ್ಕೊಳ್ಳಿ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.